ಬನ್ನಿ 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 ಬನ್ನಿ. ಅದು ಅವತ್ತೇ ಆಗ್ಲೇ ಇದು ಮಾಡಿಸ್ತಿದ್ದೆ. ಉಪಾಧ್ಯಕ್ಷರ ಜಾಗದಲ್ಲೆಲ್ಲ ನೀನು ಕ್ಯಾಮ್ರಾ ಹಿಡ್ದು ಇರ್ತೀಯ, ಹಿಂಗೆ ಮೇಡಮ್ ಹಿಂಗೆ ಮೇಡಮ್ ಅಂತ ಹೇಳ್ಬಿಟ್ಟೆ.
ಹಾಂ, ಒಂದು ನಿಮಿಷ ಹೇಳಿ.
ಅಕ್ಕ ಬನ್ನಿ, ತಿಂಡಿ ತಿಂದ್ರ?
ಅಲ್ಲ ಅಲ್ಲ, ಹಿಂದೆ
ಬನ್ನಿ ಸರ್. ಮೇಡಮ್ ಅಂತ ಎಂತದ್ದು ನೀನು?
ಅಣ್ಣ ನಿಂತ್ಕೊಳ್ಳಿ.
ಇದು ನೀರು ಫುಲ್ ಐತಿ.
ಸುಮ್ಮನೆ ಹಂಗೆ ಇಟ್ಕೊಂಡು ನೀವು ನಿಮಗೂ
ಅದುವೇ ನೀರು ಜಾಸ್ತಿ ಇದೆ.
ನೀರು ಸ್ಕಿನ್ ಇದಾಗ್ಬಿಡುತ್ತೆ. ಬೆಟ್ಟ ಬೇಕಾ?
ಕಡ್ತ ಶ್ರೀನಿವಾಸ್.
ಅದನ್ನು ಇವಾಗ ತಾನೇ ಕಮಿಷನ್ರು ಹೇಳಿದರು, ನನಗೆ ತುಂಬ ಖುಷಿ ಆಯಿತು. ಅದು ಈಗ ಜಸ್ಟ್ ಗೊತ್ತಾಗಿದ್ದು ನನಗೆ ಉಪಮೇಯರ್ ಆಗಿದ್ದಾರೆ ಅಂತ. ತುಂಬ ಖುಷಿ ಆಯಿತು. ಅದು ತಕ್ಕನಾಗೆ ಒಳ್ಳೊಳ್ಳೆ ಕೆಲಸ ಮಾಡ್ಕೊಂಡು ಹೋಗ್ತೀನಿ ಅಂತ ನಾನು ಭರವಸೆ ಹೇಳಬಲ್ಲೆ. ಮತ್ತು
ಸಾಕಷ್ಟು ಸವಾಲುಗಳಿದೆ ಮಹಾನಗರ ಪಾಲಿಕೆ.
ಮತ್ತು ಹಾಸನ ನಗರದಲ್ಲಿ ಸಾಕಷ್ಟು ಸವಾಲುಗಳಿದೆ. ಅದನ್ನು ಯಾವ ರೀತಿ
ನಿರ್ವಹಿಸ್ತೀನಿ, ಎಲ್ಲ ನಿರ್ವಹಿಸ್ತೀನಿ. ಫಸ್ಟ್ ಟೈಮ್ ಅಲ್ವಾ, ಚೆನ್ನಾಗಿ ನಿರ್ವಹಿಸ್ತೀನಿ. ನಮ್ಮ ಯಜಮಾನರು ಸಹಕಾರ ಕೊಡ್ತಾರೆ, ಅವ್ರಿಗೆ ಅನುಭವ ಇದೆ. ಹಾಂ, ದಯವು ಎಲ್ಲನೂ ಸಹಕರಿಸ್ತೀನಿ. ಅದೆಲ್ಲ ಕಾರಣ ನಮ್ಮ ಜೆ ಡಿ ಎಸ್ನ ಮುಖಂಡರಾದ ರೇವಣ್ಣ ಸರ್ಗೆ ಮತ್ತು ಸ್ವರೂಪ್ ಅವ್ರಿಗೂ ನಾನು ಕೃತಜ್ಞತೆ ಹೇಳ್ತಾ, ಅವರು ನನಗೆ ಚೆನ್ನಾಗಿ ಸಹಾಯ ಮಾಡಿದ್ದಾರೆ. ಈ ಸ್ಥಾನಕ್ಕೆ ಬರೋಕ್ಕೆ ಅವರಿಬ್ಬರು ಕಾರಣಗಳಾಗಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೂ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ಇದಕ್ಕೆ ನಾನು ಎಲೆಕ್ಷನ್ ನಿಂತ್ಕೊಂಡಾಗ ಮುಖ್ಯ ಕಾರಣ ಎಚ್ ಎಸ್ ಪ್ರಕಾಶ್ ಅವರು ಸೀಟ್ ಕೊಟ್ಟಿದ್ದು ನನಗಿದು. ಅವ್ರಿಗೆ ಕೊಡಲೇಬೇಕು ಅಂತ ಹೇಳಿದ್ರು, ಅದಕ್ಕೋಸ್ಕರ ನಾನು ನಿಂತಿದ್ದೆ. ನಿಂತ ಮೇಲೆ ಗೆದ್ದಿದ್ದು ಅವ್ರ ಕಡೆಯಿಂದನೇ. ಹಂಗಾಗಿ ನಂಗೆ ಸೀಟ್ ಇವಾಗ ಕೊಟ್ಟಿರೋದು ಸ್ವರೂಪ್ ಸರಿಂದ ಆಗಿರೋದು. ರೇವಣ್ಣ ಸರ್, ಸ್ವರೂಪ್ ಸರ್ ಇಬ್ಬರು ಸೇರ್ಕೊಂಡು ನನಗೆ ಉಪಾಧ್ಯಕ್ಷರಾಗಿ ಮಾಡಿದ್ದಾರೆ.
ಸಾಕಷ್ಟು ನಿರೀಕ್ಷೆಗಳಿದೆ ಹಾಸನ ನಗರದ ಸಾರ್ವಜನಿಕರಲ್ಲಿ. ಆ ನಿರೀಕ್ಷೆಗಳನ್ನೆಲ್ಲ ನಿಮ್ಮ ಅವಧಿಯಲ್ಲಿ.
ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಮಾಡ್ತೀನಿ. ಇವರ ಗೈಡೆನ್ಸ್ ತಗೊಂಡು, ನಮ್ಮ ವಾರ್ಡ್ನ ಜನಗಳ ಗೈಡೆನ್ಸ್ ತಗೊಂಡು, ಹಾಸನ ನಗರದ ಜನ ಗೈಡೆನ್ಸ್ ತಗೊಂಡು ಗ್ಯಾರಂಟಿ ಮಾಡೇ ಮಾಡ್ತೀನಿ.
ಹಾಸನ ನಗರಸಭೆ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿರುವಂತಹ ಈ ಶುಭ ಸಂದರ್ಭದಲ್ಲಿ ಹಾಸನ ನಗರದ ನಾಗರಿಕರಿಗೆ ಈ ಮೂಲಕ ಶುಭಾಶಯಗಳನ್ನು ಕೋರ್ತಾ, ಇವತ್ತು ಹಾಸನ ನಗರಸಭೆಯ ಎಲ್ಲ ಸದಸ್ಯರು ಅವಿರೋಧವಾಗಿ ನನ್ನ ಧರ್ಮಪತ್ನಿ ಶ್ರೀಮತಿ ಹೇಮಲತಾ ಕಮಲ್ ಕುಮಾರ್ ಅವರನ್ನು ಉಪಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಮಾಡಿದರು. ಇಂದು ಪದಗ್ರಹಣ ಮಾಡುವಂತಹ ಸಂದರ್ಭಕ್ಕೆ ಸರ್ಕಾರದಿಂದ ಅಧಿಕೃತವಾದಂತಹ ಸೂಚನೆ ಹೊರಬಿದ್ದಿದೆ. ಈ ಒಂದು ಹಾಸನ ನಗರಸಭೆಯನ್ನು ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿಸಿ ಮ ಚುನಾಯಿತ ಪ್ರತಿನಿಧಿಗಳನ್ನು ಮೇಯರ್ ಮತ್ತು ಉಪಮೇಯರ್ ಮತ್ತು ಕಾರ್ಪೊರೇಟರ್ಗಳಾಗಿ ಆದೇಶವನ್ನು ಮಾಡಲಾಗಿದೆ. ಇವತ್ತು ತನ್ನ ಪತ್ನಿ ಹೇಮಲತಾ ಕಮಲ್ ಕುಮಾರ್ ಅವರು ಉಪಮೇಯರಾಗಿ ಹಾಸನ ನಗರದ ಪ್ರಥಮ ಉಪಮೇಯರಾಗಿ ಆಯ್ಕೆಯಾಗಿದ್ದಾರೆ. ಅದಕ್ಕಾಗಿ ಜೆ ಡಿ ಎಸ್ ಪಕ್ಷದ ವರಿಷ್ಠರಾದಂಥ ಸನ್ಮಾನ್ಯ ಮಾಜಿ ಪ್ರಧಾನಮಂತ್ರಿಗಳಾದಂಥ ಎಚ್ ಡಿ ದೇವೇಗೌಡರಿಗೆ, ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರಿಗೆ, ಮಾನ್ಯ ಶ್ರೀ ಎಚ್ ಡಿ ರೇವಣ್ಣನವರಿಗೆ, ಶ್ರೀಮತಿ ಭವಾನಿ ರೇವಣ್ಣನವರಿಗೆ ಹಾಗೂ ಎಮ್ ಎಲ್ ಸಿ ಅವರಾದಂಥ ಡಾಕ್ಟರ್ ಸೂರಜ್ ರೇವಣ್ಣನವರಿಗೆ ಮತ್ತು ಇದಕ್ಕೆ ಬಹುಮುಖ್ಯವಾಗಿ ಕಾರಣಕರ್ತರಾದಂಥ ಶ್ರೀ ಎಚ್ ಎಸ್ ಸ್ವರೂಪ್ ಪ್ರಕಾಶ್ ರವರಿಗೆ ಮತ್ತು ಈ ನಗರಸಭೆ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ನಮಗೆ ಹೆಚ್ಚಿನ ರೀತಿ ಆಶೀರ್ವಾದ ಮಾಡಿ ಟಿಕೆಟನ್ನು ಕೊಟ್ಟು ಗೆಲ್ಲಿಸಲಿಕ್ಕೆ ಕಾರಣರಾದಂತಹ ದಿವಂಗತ ಎಚ್ ಎಸ್ ಪ್ರಕಾಶ್ ರವರು ಹಾಗೂ ದಿವಂಗತ ಪಟೇಲ್ ಶಿವರಾಮ್ರವರು ಹಾಗೂ ನಗರಸಭೆಯ ಮಾಜಿ ಅಧ್ಯಕ್ಷರಾದಂತಹ ಚನ್ನವೀರಪ್ಪನವರು ಮತ್ತು ಜಿಲ್ಲಾ ಪಂಚಾಯತ್ನ ಮಾಜಿ ಸದಸ್ಯರಾದಂತಹ ಶ್ರೀಯುತ ಕೆ ಎಂ ರಾಜೇಗೌಡರವರು, ಈ ಎಲ್ಲ ಪ್ರಮುಖರುಗಳು ಮತ್ತು ಜಿಲ್ಲಾ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂಥ ಶ್ರೀಯುತ ಸ್ವಾಮಿಗೌಡರವರು, ಈ ಎಲ್ಲ ಪ್ರಮುಖರುಗಳು ಪ್ರಮುಖ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆಲ್ಲರಿಗೂ ಕೂಡ ನಾವು ಆಭಾರಿಗಳಾಗಿದ್ದೇವೆ. ಹಾಸನ ನಗರದ ಜನ ನಮ್ಮಿಂದ ಏನು ನಿರೀಕ್ಷೆ ಮಾಡ್ತಾ ಇದ್ದಾರೆ, ಹಾಸನ ನಗರದ ಸ್ವಚ್ಛತೆ ಇರ್ಬೋದು, ರಸ್ತೆಗಳ ಅಭಿವೃದ್ಧಿ ಇರ್ಬೋದು, ಒಳಚರಂಡಿ ವ್ಯವಸ್ಥೆ ಇರುವಂಥದ್ದು ಇರ್ಬೋದು, ಕಂದಾಯ ಕಟ್ಟುವಲ್ಲಿ ಆಗುತ್ತಾ ಇರುವಂಥ ನ್ಯೂನತೆಗಳಿರ್ಬೋದು, ಇವೆಲ್ಲವನ್ನ ಕೂಡ ಜನರಿಗೆ ಸಮರ್ಪಕವಾಗಿ ಒದಗಿಸುವಂಥ ನಿಟ್ಟಿನಲ್ಲಿ ಇವತ್ತು ನನ್ನ ಅನುಭವವನ್ನು ನನ್ನ ಪತ್ನಿ ಉಪಮೇಯರಾಗಿರುವಂಥ ಹೇಮಲತಾರವರಿಗೆ ಮಾರ್ಗದರ್ಶನವನ್ನು ಮಾಡುವುದರ ಮುಖೇನ ಹಾಸನ ನಗರದ ಜನತೆಗೆ ಉತ್ತಮವಾದಂಥ ಆಡಳಿತವನ್ನು ಅಂತ ಕೊಡುವಂತಹ ನಿಟ್ಟಿನಲ್ಲಿ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡಿ ಹಾಸನ ಜನರ ಆಶೀರ್ವಾದವನ್ನು ಪಡೆಯುವಲ್ಲಿ ಯಶಸ್ವಿ ಆಗ್ತೇವೆ ಅಂತ ಹೇಳಿ, ಇದಕ್ಕೆ ಬಹುಮುಖ್ಯ ಕಾರಣಕರ್ತರು ಪತ್ರಿಕಾ ಮಾಧ್ಯಮದವರು. ಆ ಎಲ್ಲ ಪತ್ರಿಕಾ ಮಿತ್ರರನ್ನು ಕೂಡ ಈ ಸಂದರ್ಭದಲ್ಲಿ ಸ್ಮರಿಸುತ್ತಾ ಮುಂದಿನ ದಿನಗಳಲ್ಲಿ ಅವರ ಸಹಕಾರವನ್ನು ನಿರೀಕ್ಷೆ ಮಾಡ್ತಾ ಈ ಒಂದು ಕಾರ್ಯದಲ್ಲಿ ನಾವು ಯಶಸ್ವಿ ಆಗ್ತೇವೆ ಅನ್ನುವಂಥ ಭರವಸೆಯನ್ನು ಇಟ್ಟು ತಾಯಿ ಹಾಸನಾಂಬೆಯ ಈ ಒಂದು ದಿವ್ಯ ಸಾನ್ನಿಧ್ಯದಲ್ಲಿ ಉತ್ತಮವಾದಂಥ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಂಥ ನನ್ನ ಪೂರ್ವಿಕರಿಗೆ ಮತ್ತು ಎಲ್ಲ ಹಿರಿಯ ಬಂಧು ಬಾಂಧವರಿಗೆ, ಸ್ನೇಹಿತರಿಗೆ, ನನ್ನ ಹಿತೈಷಿಗಳಿಗೆ ಅನಂತ ಅನಂತ ಧನ್ಯವಾದಗಳನ್ನು ಅರ್ಪಿಸ್ತೇನೆ.